ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಮ್ಮ ಬೆಟಗೇರಿದ ಮುಳ್ಳು ಬೆಟಗೇರಿ ಬದ್ನಿಕಾಯಿ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ಅಂದ್ರೆ ಇದ್ರ ತುಂಬಿಗೆಲ್ಲ ನೋಡ್ರಿ ಮುಳ್ಳು ಇರ್ತಾವೆ. ಈ ಥರ ಮುಳ್ಳಿದ್ರೆ ಮಾತ್ರ ಇದು ಬೆಟಗೇರಿ ಬದ್ನಿಕಾಯಿ ಅಂತಂದೇಳಿ ನೀವು ಗುರ್ತು ಹಿಡಿಬೇಕ್ರಿ. ಈಗ ಇದ್ರದ್ದು ತುಂಬನ್ನು ನಾನು ಪೂರ್ತಿಯಾಗಿ ಕಟ್ ಮಾಡ್ಕೊಳಂಗಿಲ್ಲ ರೀ, ಒಂದು ಸ್ವಲ್ಪ ಬಿಟ್ಟು ಇದನ್ನು ಕಟ್ ಮಾಡ್ಕೊತೀನಿ ರೀ. ಈ ರೀತಿ 3 ಅಥವಾ 4 ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ರಿ. ನಮ್ಮದು ಬೆಟಗೇರಿ ಬದ್ನಿಕಾಯಿ ಅಂದ್ರೆ ಭಾಳ ಅಂದ್ರೆ ಭಾಳ ಫೇಮಸ್ ರೀ. ಇದು ಎಲ್ಲೂ ಸಿಗೋದಿಲ್ಲ ರೀ, ನಮ್ಮ ಬೆಟಗೇರಿ ಒಳಗೆ ಅಷ್ಟೇ ಸಿಗ್ತೈತೆ ರೀ. ಅದಕ್ಕೋಸ್ಕರ ನಾನು ಇವತ್ತಿನ ದಿವಸ ನಿಮಗೆಲ್ಲ ಈ ಪಲ್ಯನ ಮಾಡಿ ತೋರ್ಸಕತ್ತೀನಿ ರೀ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ ಇದು ಪಲ್ಯ. ನೋಡಿರಿ, ಈ ರೀತಿಯಾಗಿ ಕಟ್ ಮಾಡಿಕೊಂಡು ನಾವು ಈ ಬದ್ನಿಕಾಯಿ ಹೋಳುಗಳನ್ನು ನೀರೊಳಗೆ ಹಾಕ್ಕೊಂಡು ಇಟ್ಕೋಬೇಕ್ರಿ. ಚಲೋ ನೀರೊಳಗೆ ಹಾಕ್ಕೊಂಡು ಮತ್ತು ಇದಕ್ಕೆ 1 ಚಮಚದಷ್ಟು ಉಪ್ಪನ್ನು ಹಾಕಿಟ್ಕೋಬೇಕ್ರಿ. ಇಲ್ಲ ಅಂತಂದೇಳಿ ಅಂದ್ರೆ ಬದ್ನಿಕಾಯಿ ಎಲ್ಲ ಕಪ್ಪಾಗಿ ಹೋಗ್ಬಿಡ್ತೈತೆ ರೀ. ಅದಕ್ಕೋಸ್ಕರ ನಾವು ಇದನ್ನು ಸ್ವಲ್ಪ ನೀರೊಳಗೆ ಉಪ್ಪನ್ನು ಹಾಕ್ಕೊಂಡು ಇಟ್ಕೋಬೇಕ್ರಿ. ಈಗ ನಾನು ಇದಕ್ಕೊಂದು ಮಸಾಲೆಯನ್ನು ರೆಡಿ ಮಾಡ್ಕೊತೀನಿ ರೀ ಈ ಬದ್ನಿಕಾಯಿ ಪಲ್ಯ ಮಾಡೋದಕ್ಕೆ. ಇಲ್ಲೇ ನಾನು 1-2 ಸ್ಪೂನಷ್ಟು ಶೇಂಗಾ ಬೀಜ ತೊಗೊಂಡೇನಿ ರೀ. ಈ ಶೇಂಗಾ ಬೀಜನ ಸ್ವಲ್ಪ ಚಲೋ ತಂಗ ಹುರ್ಕೊಳ್ರಿ, ಹಸಿ ಬಿಸಿ ಹುರ್ಕೊಬ್ಯಾಡ್ರಿ, ಸ್ವಲ್ಪ ಚಲೋ ತಂಗ ಹುರ್ಕೊಳ್ರಿ ಶೇಂಗಾ ಬೀಜನ. ಮತ್ತು ಇಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಜೀರಿಗೆ ಹಾಕ್ಕೊಂಡೇನಿ ರೀ. ಮತ್ತು 1 ಬೌಲಷ್ಟು ನಾನಿಲ್ಲಿ ಹಸಿ ಕೊಬ್ಬರಿ ಹಾಕ್ಕೊಂಡೇನಿ ರೀ. ಮತ್ತು ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೇನಿ ರೀ. ಇವನ್ನೆಲ್ಲ ಒಂದು ಸ್ವಲ್ಪ ಹುರ್ಕೊಳ್ರಿ. ಇದೇನು ಭಾಳ ಹುರ್ಕೊಳೋದು ಬ್ಯಾಡ್ರಿ, ಯಾಕಂದ್ರೆ ನಾನು ಆಮೇಲೆ ಇದನ್ನು ಎಣ್ಣೆ ಒಳಗನ ಹಾಕ್ಕೊತೀನಿ ರೀ, ಅದ್ರೊಳಗನ ಇದು ಫ್ರೈ ಆಕೈತಿ. ಈಗ ಇದನ್ನೆಲ್ಲ ಸೇರಿಸಿ 1-2 ನಿಮಿಷ ಹುರಿದ್ರೆ ಸಾಕ್ರಿ. ಶೇಂಗಾ ಮಾತ್ರ ಚಲೋ ತಂಗ ಹುರಿಬೇಕ್ರಿ. ಇದು ಕೊಬ್ಬರಿ ಮತ್ತು ಜೀರಿಗೆ ಸ್ವಲ್ಪ ಹುರ್ಕೊಂಬಿಟ್ರೆ ಸಾಕ್ರಿ. ಇದು ನೋಡಿರಿ, ಈಗ ಇದು ಈ ರೀತಿಯಾಗಿ ಹುರ್ಕೊಂಡೈತಿ. ಇಷ್ಟು ಹುರ್ಕೊಂಬಿಟ್ರೆ ಸಾಕ್ರಿ. ಈಗ ನಾನಿಲ್ಲೇ ನಮ್ದು ಜವಾರಿ ಬೆಳ್ಳುಳ್ಳಿ ಗಡ್ಡಿ ಅಂತೇಳಿ ಸಿಗ್ತಾವ್ರಿ ನಮ್ಮ ಕಡೆಗೆಲ್ಲ, ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತಾವ್ರಿ ಇವು. ಮತ್ತು ಇದ್ರದ್ದು ರುಚಿ ಅಂತೂ ಅಷ್ಟು ರುಚಿಯಾಗಿರ್ತೈತೆ ನೋಡಿರಿ. ಈಗ ನಾನು ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಬೇಳೆನ ಬಿಡಿಸಿಟ್ಕೊಂಡೇನಿ ರೀ ಈ ರೀತಿಯಾಗಿ. ಈಗ ನಾನು ಇದೆಲ್ಲ ಸ್ವಲ್ಪ ಹುರಿದಿದ್ದು ಆರೈತಲ್ರಿ, ಆರಿದ್ದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ ರೀ. ಭಾಳ ನುಣ್ಣಗಂದ್ರೆ ನುಣ್ಣಗೆ ಮಿಕ್ಸಿ ಮಾಡ್ಕೊಂಬರ್ಬೇಕ್ರಿ. ಮತ್ತು ಇದಕ್ಕೆ ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಹಸಿ ಶುಂಠಿ ಹಾಕ್ಕೊಂಡೇನಿ ರೀ, ಮತ್ತು ಒಂದು ಸ್ವಲ್ಪ ಕರಿಬೇವು ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೇನಿ ರೀ. ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ನುಣ್ಣಗಂದ್ರೆ ನುಣ್ಣಗೆ ರುಬ್ಕೊಂಡು ಬರ್ಬೇಕ್ರಿ. ಇದನ್ನು ತರಿ ತರಿಯಾಗಿ ರುಬ್ಬೋದಕ್ಕೆ ಹೋಗಬ್ಯಾಡ್ರಿ. ನೋಡಿರಿ, ಈ ರೀತಿಯಾಗಿ ನುಣ್ಣಗೆ ಪೇಸ್ಟ್ ಆದಂಗೆ ಆಗ್ಬೇಕ್ರಿ ಇದು. ಇಷ್ಟು ರುಬ್ಬಿ ಇಟ್ಕೊಂಬಿಡ್ರಿ ನೀವು. ಈಗ ನಾನು ನಿಮ್ಗೆ ಬದ್ನಿಕಾಯಿ ಒಗ್ಗರಣೆ ಹಾಕ್ಕೊಂಡು ತೋರಿಸ್ಕೊಡ್ತೀನಿ ರೀ. ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ರಿ, ಜಾಸ್ತಿನ ಹಾಕ್ಕೊಳ್ರಿ ಎಣ್ಣೆನ ಬದ್ನಿಕಾಯಿ ಪಲ್ಯಕ್ಕೆ. ಮತ್ತು ಒಂದು ಸ್ವಲ್ಪ ಒಗ್ಗರಣೆ ಒಳಗೆ ಜೀರಿಗೆ ಸಾಸಿವೆ ಹಾಕ್ಕೊಳ್ರಿ, ಮತ್ತು ಒಂದು ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ರಿ. ಮತ್ತು ಒಂದು ಉಳ್ಳಾಗಡ್ಡಿನ ನಾನಿಲ್ಲೇ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ. ಇದು ಬದ್ನೆಕಾಯಿ ಉದ್ದುದ್ದಕ್ಕನ ಕಟ್ ಮಾಡ್ಕೋಬೇಕ್ರಿ. ಅದಕ್ಕೋಸ್ಕರ ನಾನಿಲ್ಲೇ ಉದ್ದುದ್ದಕ್ಕನ ಕಟ್ ಮಾಡ್ಕೊಂಡೇನಿ ರೀ ಉಳ್ಳಾಗಡ್ಡಿನ. ಈಗ ಇದು ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ರಿ.
ಭಾಳ ಏನು ಫ್ರೈ ಮಾಡ್ಕೊಬೇಡ್ರಿ, ಒಂದಿಷ್ಟು ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಮತ್ತು ಒಂದು ಟೊಮೆಟೊ ಹಣ್ಣನ್ನು ನಾನಿಲ್ಲೇ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ. ಇದು ಟೊಮೆಟೊ ಹಣ್ಣನ್ನು ಕೂಡ ನಾನು ಸ್ವಲ್ಪ ಉದ್ದಕ್ಕನ ಕಟ್ ಮಾಡ್ಕೊಂಡೇನಿ ರೀ. ನೀವು ಬೇಡ ಅಂದ್ರೆ ದುಂಡಗೆ ಬೇಕಿದ್ರೂ ಕಟ್ ಮಾಡ್ಕೋಬೇಕ್ರಿ. ಇದನ್ನು ಎಣ್ಣೆಯೊಳಗೆ ಚಲೋ ತಂಗ ಫ್ರೈ ಮಾಡ್ಕೊಳ್ರಿ. ಇದನ್ನು ಕೂಡ ಇದು ಎಣ್ಣೆಯೊಳಗೆ ಒಂದು ಸ್ವಲ್ಪ ಬೇಯ್ಬೇಕು ರೀ. ಟೊಮೆಟೊ ಎಣ್ಣೆಯೊಳಗೆ ಬೆಂದು ಒಂದು ಸ್ವಲ್ಪ ಮೆತ್ತಗಾಗ್ಬೇಕು ರೀ. ಇಷ್ಟು ನಾವು ಟೊಮೆಟೊ ಹಣ್ಣನ್ನು ಫ್ರೈ ಮಾಡ್ಕೊಳ್ರಿ. ಮತ್ತು ಒಂದು ಕಾಲು ಸ್ಪೂನಷ್ಟು ಅರ್ಶಿನ ಪುಡಿ ಮತ್ತು ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡೇನಿ ರೀ. ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ನಾನಿಲ್ಲೇ ಬೆಲ್ಲ ಹಾಕ್ಕೊಂಡೇನಿ ರೀ. ಬೆಲ್ಲ ಹಾಕ್ಕೋಬೇಕ್ರಿ ಇದಕ್ಕೆ, ಅಂದ್ರೆ ಭಾಳ ರುಚಿ ಆಕೈತೆ ರೀ ಬದ್ನಿಕಾಯಿ ಪಲ್ಯ. ಕೆಲವೊಬ್ಬರು ಹುಣಸೆ ಹುಳಿನೂ ಹಾಕ್ಕೊಂತಾರೆ ರೀ, ಹುಣಸೆ ಹಣ್ಣಿಂದು ಪೇಸ್ಟ್ ಇರುತ್ತಲ್ಲ ರೀ, ಅದನ್ನು ಹಾಕ್ಕೊಂತಾರೆ. ನಾನಿಲ್ಲೇ ಹಾಕ್ಕೊಂಡಿಲ್ಲ, ನೀವು ಬೇಕಂದ್ರೆ ಹಾಕ್ಕೊಳ್ರಿ. ಮತ್ತು ಈಗಾಗಲೇ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ರೀ ಬದ್ನಿಕಾಯಿ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡು, ಇದು ಮೇನ್ ಏನಪ್ಪ ಅಂತಂದ್ರೆ ಅಂದ್ರೆ ಒಂದು 2ರಿಂದ 3 ನಿಮಿಷನಾರ ನಾವು ಇದನ್ನು ಎಣ್ಣೆಯೊಳಗನ ಫ್ರೈ ಮಾಡ್ಕೋಬೇಕ್ರಿ. ಇದ್ರದ್ದು ಬೆಟಗೇರಿ ಬದ್ನಿಕಾಯಿ ರುಚಿ ಆಗಬೇಕಪ್ಪ ಅಂತಂದ್ರೆ ಮತ್ತು ಇದು ಬೆಟಗೇರಿ ಬದ್ನಿಕಾಯ್ದು ಸ್ಪೆಷಾಲಿಟಿ ಏನಪ್ಪ ಅಂದ್ರೆ ಹಿಂಗೆ ಮಾಡ್ಬೇಕ್ರಿ ಇದನ್ನು. ಇದು ಎಣ್ಣೆಯೊಳಗೆ ಒಂದು 2-3 ನಿಮಿಷ ಬೇಯ್ಬೇಕು ನೋಡಿರಿ. ಈ ರೀತಿ ಕೈ ಆಡಿಸ್ಕೊಂತ ಇರ್ರಿ, ಅಂದ್ರೆ ಚಲೋ ತಂಗ ಇದು ಬೇಯ್ತೈತಿ. ಹಿಂಗೆ ಬಿಟ್ಟು ಬಿಟ್ಟು ಸ್ವಲ್ಪ ಕೈ ಆಡಿಸ್ಕೊತ ಇರ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಆಕೈತ್ರಿ. ಇದನ್ನು ನಮ್ಮೂರೊಳಗಂತೂ ಇದನ್ನು ಮದ್ವೆ ಇರಲಿ, ಹಬ್ಬ ಇರಲಿ, ಹುಣ್ಣಿಮೆ ಇರಲಿ, ಎಲ್ಲ ಒಂದು ಕಾರ್ಯಕ್ರಮದೊಳಗೂ ಬದ್ನಿಕಾಯಿ ಪಲ್ಯ ಬೇಕರಿ. ಇದು ನಾವು ಅಷ್ಟು ಇದು ನಮ್ಮ ಬೆಟಗೇರಿ ಒಳಗೆ ಭಾಳ ಫೇಮಸ್ ರೀ ಬದ್ನಿಕಾಯಿ ಪಲ್ಯ. ಭಾಳ ರುಚಿನೂ ಆಕೈತ್ರಿ ಇದು. ಎಲ್ಲದ್ರ ಜೊತೆಗೆ ಇದು ಒಳ್ಳೆ ಕಾಂಬಿನೇಷನ್ ರೀ. ಈಗ ನಾಗಲ್ಲ ರುಬ್ಬಿಟ್ಕೊಂಡಿದ್ನಲ್ಲ ರೀ ಮಸಾಲೆ, ಅದನ್ನೆಲ್ಲ ಹಾಕ್ಕೊಂಡು ಮತ್ತು ಸ್ವಲ್ಪ ಮಿಕ್ಸಿ ಜಾರ್ ತೊಳೆದು ನೀರನ್ನು ಕೂಡ ಹಾಕ್ಕೊಳ್ರಿ ಇದಕ್ಕೆ. ಮತ್ತು ಇದನ್ನು ಕೂಡ ಚಲೋ ತಂಗ ಒಂದು ಸ್ವಲ್ಪ ಎಲ್ಲನೂ ಹೊಂದಿಸ್ಕೊಳ್ರಿ. ಒಂದು ಚಮಚಲಿಂತ್ರ ಎಲ್ಲನೂ ಕೂಡಿಸ್ಕೊಂಬಿಡ್ರಿ. ಕೂಡಿಸ್ಕೊಂಡು ಈಗ ಒಂದು ಅರ್ಧ ಗ್ಲಾಸರ ಇಲ್ಲ ಒಂದು ಗ್ಲಾಸ್ ನೀವು ನೋಡ್ಕೊಳ್ರಿ. ನಿಮ್ಗೆ ಸ್ವಲ್ಪ ಜಾಸ್ತಿ ಹೆಸ್ರು ಬೇಕಪ್ಪ ಅಂದ್ರೆ ಗ್ರೇವಿ ಜಾಸ್ತಿ ಬೇಕಪ್ಪ ಅಂದ್ರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳ್ರಿ, ಇಲ್ಲಾಂದ್ರೆ ಸ್ವಲ್ಪ ನೀರು ಹಾಕ್ಕೊಳ್ರಿ. ಈಗ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಹುಚ್ಚೆಳ್ಳು ಅಥವಾ ಗುರಳ್ಳು ಅಂತ ಹೇಳ್ತೀವಲ್ಲ ರೀ, ಗುರಳ್ಳು ಪುಡಿ ನಾವು ಒಂದೆರಡು ಚಮಚ ಹಾಕ್ಕೊಂಡೆ ನೋಡಿರಿ. ಇದು ಮಾತ್ರ ಬೇಕೇ ಬೇಕ್ರಿ ನಮ್ಮ ಬದ್ನಿಕಾಯಿ ಪಲ್ಯಕ್ಕೆ. ಇದನ್ನು ಹಾಕೋದ್ರಿಂತನ ರೀ ನಮ್ಮ ಬದ್ನಿಕಾಯಿ ಪಲ್ಯ ಭಾಳ ಸೂಪರ್ ಆಗೋದ್ರಿ ನೋಡಿರಿ. ಈ ರೀತಿಯಾಗಿ ನಾನು ಗುರಳ್ಳು ಪುಡಿಯನ್ನು ಹಾಕ್ಕೊಂಡು ಎಲ್ಲನೂ ಚಲೋ ಹೊತ್ತಂಗೆ ಮಿಕ್ಸ್ ಮಾಡ್ಕೊತೇನೆ ರೀ. ಈಗ ನೀರನ್ನು ಹಾಕ್ಕೊಳ್ರಿ. ನಾನಿಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡೇನಿ ರೀ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು, ನೀವು ಗ್ರೇವಿ ಎಷ್ಟು ಬೇಕೋ ನೋಡಿಕೊಂಡು ನೀರನ್ನು ಹಾಕ್ಕೊಳ್ರಿ. ಹಾಕ್ಕೊಂಡು ಎಲ್ಲ ಚಲೋದಂಗೆ ಕೈ ಆಡಿಸ್ಕೊಳ್ರಿ ಇದನ್ನು. ಕೆಲವೊಬ್ರು ಇದನ್ನು ಮುಚ್ಚಿಟ್ಬಿಡ್ರಿ, ಒಂದು 5 ನಿಮಿಷ ಕುದಿಸ್ಕೊಳ್ರಿ ಇದನ್ನು. ಕೆಲವೊಬ್ರು ಭಾಳ ಮೆತ್ತಗೆ ಬೇಕಂತಾರೆ ಇದು, ಕೆಲವೊಬ್ರು ಸ್ವಲ್ಪ ಗಟ್ಟಿಯಾಗಿ ಇದನ್ನು ತಿನ್ನೋದಕ್ಕೆ ಇಷ್ಟಪಡ್ತಾರೆ ಬದ್ನಿಕಾಯಿ ಪಲ್ಯನ. ಅಂದ್ರೆ ಕೆಲವೊಬ್ರು ಸ್ವಲ್ಪ ಮೆತ್ತಗೆ ಇರಲಿ ಅಂತಾರೆ. ಈಗ ಕೆಲವೊಬ್ರು ಅದನ್ನ ಕಡ್ಕೊಂಡು ಕೂಡ ತಿಂತಾರೆ ಬದ್ನಿಕಾಯಿ ಪಲ್ಯ. ನಿಮಗೆ ಯಾವ ರೀತಿ ಬೇಕು ಆ ರೀತಿ ಇದನ್ನು ಕುದಿಸ್ಕೊಳ್ರಿ. ನೋಡಿರಿ, ನಮ್ದು ಸೂಪರ್ ಬೆಟಗೇರಿದ ಮುಳಗಾಯಿ ಬದ್ನಿಕಾಯಿ ಪಲ್ಯ ರೆಡಿ ಆಗೈತಿ. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತ್ರಿ. ನೀವು ಕೂಡ ಖಂಡಿತವಾಗ್ಲೂ ಟ್ರೈ ಮಾಡಿರಿ ಮನೆಯೊಳಗೆ. ಮತ್ತು ಹೆಂಗಾಗೈತೆ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಮ್ಮ ಕಡೆಯಲ್ಲಿ ಜನ ಆಗಿದ್ರೆ ನೀವು ಖಂಡಿತವಾಗ್ಲೂ ಈ ಪಲ್ಯ ಮಾಡೇ ಮಾಡಿರ್ತೀರಿ. ಮತ್ತು ನಮ್ಮ ಕಡೆಯೊಳಗಿನ ಫಂಕ್ಷನ್ದೊಳಗೂ ನೀವು ಈ ಪಲ್ಯನ ಖಂಡಿತವಾಗ್ಲೂ ನೋಡೇ ನೋಡಿರ್ತೀರಿ. ನೋಡಿದ್ರಲ್ಲ, ನಾ ಇಲ್ಲಿ ಕೆಲವೊಂದು ನಿಮ್ಗೆ ಮುಳಗಾಯಿ ಪಲ್ಯದ ಟಿಪ್ಸ್ಗಳನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡು. ನಿಮಗೆಲ್ಲ ನನ್ನ ವೀಡಿಯೋ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. Thank you.